ಓಂ ಜ್ಞಾನಾನಂದಮಯಂ ದೇವಂ ನಿರ್ಮಲಂ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಮುಪಾಸ್ಮಹೇ. ನಮಸ್ತೆ ಸ್ನೇಹಿತರೆ, ಮುಂದೆ ಬರುವಂತಹ ಕ್ರೋಧಿ ಸಂವತ್ಸರದ ಅಧಿಪತಿಗಳು ಅಂದರೆ ಹೀಗೆ ನಮ್ಮ ರಾಜ್ಯದಲ್ಲಿ ಹೇಗೆ ರಾಜ, ಮಂತ್ರಿ, ಸೈನ್ಯಾಧಿಪತಿ ಎಲ್ಲ ಹೇಗೆ ಇರುತ್ತಾರೋ ಅದೇ ರೀತಿಯಲ್ಲಿ ಬರುವಂತಹ ಪ್ರತಿ ಸಂವತ್ಸರಕ್ಕೂ ರಾಜ, ಮಂತ್ರಿ, ಸೈನ್ಯಾಧಿಪತಿಗಳು ಈ ತರಹ ಅಧಿಕಾರದಲ್ಲಿರುವಂತಹ ಮಂತ್ರಿಗಳು ಇರುತ್ತಾರೆ. ಈ ಸಂವತ್ಸರದ ಮಂತ್ರಿಗಳು ಅಥವಾ ರಾಜರು ಯಾರಿದ್ದಾರೆಂದು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ಮೊದಲವಾಗಿ ಕ್ರೋಧಿ ಸಂವತ್ಸರದ ಅಧಿಪತಿಯು ಅಂದರೆ ರಾಜನು ಕುಜನು ಆಗಿರುವನು, ಅಂದರೆ ಮಂಗಳನು ಆಗಿರುತ್ತಾನೆ. ಹಾಗೆಯೇ ಕ್ರೋಧಿ ಸಂವತ್ಸರದ ಮಂತ್ರಿಯು ಯಾರೆಂದರೆ ಶನಿಗ್ರಹನಾಗಿದ್ದಾನೆ. ಹಾಗೆಯೇ ಈ ಸಂವತ್ಸರದ ಅಧಿಪತಿಯು ಶುಕ್ರನೂ ಆಗಿರುವನು, ಅಂದರೆ ಸೈನ್ಯಾಧಿಪತಿಯು ಶುಕ್ರನೂ ಆಗಿರುತ್ತಾನೆ. ಮೇಘಗಳ ಅಧಿಪತಿ ಅಂದರೆ ಮಳೆಯ ಅಧಿಪತಿ, ಅರ್ಘ್ಯನ ಅಧಿಪತಿ ಶುಕ್ರನೇ ಆಗಿದ್ದಾನೆ. ಧಾನ್ಯಾಧಿಪತಿಯ ಅಧಿಪತಿಯು ಯಾರೇ ಆಗಿದ್ದಾನೆ ಎಂದರೆ ರವಿಯು ಅಂದರೆ ಸೂರ್ಯಗ್ರಹನು ಆಗಿರುವನು. ಹಾಗೆ ರಸಾಧಿಪತಿ ಗುರುಗ್ರಹ ಆಗಿದ್ದು, ಹಾಗೆ ಸಸ್ಯದ ಅಧಿಪತಿ ಯಾರೆಂದರೆ ಕುಜನು ಅಂದರೆ ಮಂಗಳಗ್ರಹನೂ ಆಗಿರುವನು. ಹಾಗೆ ನೀರಸಾಧಿಪತಿ ಅವನು ಯಾರೆಂದರೆ ಅವನೂ ಸಹ ಕುಜನೇ ಆಗಿರುವನು. ಈ ಸಂವತ್ಸರದಲ್ಲಿ ಪಾಪಗ್ರಹಗಳಿಗೆ ಹೆಚ್ಚಿನ ಅಧಿಕಾರವಿರುವುದು. ಶ್ರೀ ಕೃಷ್ಣಾರ್ಪಣಮಸ್ತು.